Praise the Lord. Greetings to you all in the name of our Lord and Savior Jesus Christ. Today's Bible verse, Paul's letter to the Ephesians, chapter 1, verse 3. Let us give thanks to the God and Father of our Lord Jesus Christ, for in our union with Christ, he has blessed us by giving us every blessings in the heavenly world. ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 3ನೇ ವಚನ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವಾತನಿಗೆ ಸ್ತೋತ್ರ. ಆತನು ಪರಲೋಕದಲ್ಲಿನ ಸಕಲ ಆತ್ಮೀಯ ವರಗಳನ್ನು ನಮಗೆ ಕ್ರಿಸ್ತ ಯೇಸುವಿನಲ್ಲಿ ಅನುಗ್ರಹಿಸಿದ್ದಾನೆ. ಇಲ್ಲಿ ಪೌಲನು ತಂದೆಯಾದ ದೇವರಿಗೆ ಸ್ತೋತ್ರ ಸಲ್ಲಿಸುತ್ತಿರುವುದನ್ನು ನಾವು ನೋಡುತ್ತೇವೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ಮತ್ತು ತಂದೆಯು, ಯೇಸು ಕ್ರಿಸ್ತನ ತಂದೆಯೂ ಹೌದು, ಹಾಗೆಯೇ ನಮ್ಮ ತಂದೆಯೂ ಹೌದು. ಇಂಥ ದೇವರನ್ನ ನಾವು ಸ್ತುತಿ ಸ್ತೋತ್ರವನ್ನು ಸಲ್ಲಿಸಬೇಕು ಎಂಬುದಾಗಿ ಇಲ್ಲಿ ಪೌಲನು ನಮಗೆ ತಿಳಿಸಿಕೊಡ್ತಾ ಇದ್ದಾನೆ ಪ್ರಿಯರೇ. ಹೌದು, ನಮ್ಮ ಯೇಸು ಕ್ರಿಸ್ತನ ಮೂಲಕವಾಗಿ ತಂದೆಯಾದ ದೇವರು ಪರಲೋಕದಲ್ಲಿನ ಸಕಲ ಆತ್ಮೀಯ ವರಗಳನ್ನು ನಮಗೆ ಅನುಗ್ರಹಿಸಿದ್ದಾನೆ ಎನ್ನುವಂತಹ ವಾಕ್ಯವನ್ನ ಇಲ್ಲಿ ಪೌಲನ ಮೂಲಕವಾಗಿ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ನಮ್ಮ ದೇವರು ತನ್ನ ಮಕ್ಕಳಿಗೆ ಆತ್ಮೀಯ ವರಗಳನ್ನು ದಯಪಾಲಿಸುವಾತನಾಗಿದ್ದಾನೆ. ಆಕಾಶದಲ್ಲಿ ಅನೇಕ ಪಕ್ಷಿಗಳು ಹಾರಾಡುವುದನ್ನು ನಾವು ನೋಡುತ್ತೇವೆ. ಅವುಗಳಲ್ಲಿ ಒಂದು ಪಕ್ಷಿ ಹದ್ದು. ಆ ಹದ್ದಿನ ಮೂಲಕವಾಗಿ ನಾವು ಆತ್ಮೀಕ ಪಾಠವನ್ನ ಕಲಿತುಕೊಳ್ಳಬಹುದು ಪ್ರಿಯರೇ. ಈ ಭೂಮಿಯಲ್ಲಿ ಓಡಾಡುತ್ತಾ ಈ ಪ್ರಪಂಚದಲ್ಲಿ ಸೇರಿ ಹಾರಾಡ್ತಕ್ಕಂಥ ಸಾವಿರಾರು ಹಕ್ಕಿಗಳಿರುವುದಾದರೂ ಕೂಡ ಈ ಹದ್ದು ಆ ಇತರ ಪಕ್ಷಿಗಳಂತೆ ನೆಲದ ಮೇಲೆ ಬಂದು ಕೂತುಕೊಳ್ಳುವುದಿಲ್ಲ. ಅದು ಗಂಭೀರವಾಗಿ ಉನ್ನತವಾದಂಥ ಆಕಾಶದಲ್ಲಿ ಹಾರಾಡುತ್ತದೆ. ಈ ಹದ್ದು ಯಾವುದಕ್ಕೆ ಹೋಲಿಸಲ್ಪಟ್ಟಿದೆ ಅಂದರೆ ಮಾನವನ ಆತ್ಮಕ್ಕೆ. ಯಾರ ಆತ್ಮ ರಕ್ಷಿಸಲ್ಪಟ್ಟಿದೆಯೋ ಅಂಥ ಆತ್ಮಕ್ಕೆ ಈ ಹದ್ದು ಹೋಲಿಸಲ್ಪಟ್ಟಿದೆ ಪ್ರಿಯರೇ. ಆ ಹದ್ದು ಮೇಲೆ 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 ಹಾರಿದಂತೆಲ್ಲ ಶುದ್ಧವಾದ ಗಾಳಿ ಅದಕ್ಕೆ ಸಿಗುತ್ತದೆ. ಅದರ ದೃಷ್ಟಿ, ಕಣ್ಣಿನ ದೃಷ್ಟಿ ಸ್ಪಷ್ಟವಾಗಿರ್ತದೆ. ಅದು ಸ್ಪಷ್ಟವಾದ ದೃಷ್ಟಿಯನ್ನು ಹೊಂದಿಕೊಂಡು ಹಾರಾಡುವಂಥದ್ದಾಗಿದೆ. ಅದಕ್ಕೆ ಯಾವ ಅಡೆತಡೆಗಳು ಕೂಡ ಉಂಟಾಗುವುದಿಲ್ಲ. ಮೋಡ ಅದಕ್ಕೆ ತಡೆ ಬರುವುದಿಲ್ಲ. ಗಿಡ ಮರಗಳು ಕೂಡ ಅದರ ವೇಗವನ್ನು ಕಡಿತಗೊಳಿಸುವುದಿಲ್ಲ. ಈ ಲೋಕದ ಹೋರಾಟಗಳು ಹದ್ದಿಗೆ ಬಾಧಿಸುವುದಿಲ್ಲ ಪ್ರಿಯ. ಹಾಗೆಯೇ ನೀವು ಕೂಡ ನಿಮ್ಮ ದೇವರಾದ ಯೆಹೋವನಿಗೆ ಮೀಸಲಾದ ಜನಾಂಗದವರಾಗಿದ್ದೀರಿ. ನಿಮ್ಮ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ಈ ಭೂಲೋಕದಲ್ಲಿ ಸಮಸ್ತ ಜನಾಂಗಗಳಿವೆ, ಆದರೆ ಅವೆಲ್ಲವುಗಳನ್ನು ಬಿಟ್ಟು ಬಿಟ್ಟು ನಿಮ್ಮನ್ನೇ ಸ್ವಕೀಯ ಜನಾಂಗವಾಗುವುದಕ್ಕಾಗಿ ದೇವರು ಆರಿಸಿಕೊಂಡಿದ್ದಾರೆ ಎಂಬುದಾಗಿ ಧರ್ಮೋಪದೇಶ ಕಾಂಡ 7:6 ನಾವು ನೋಡುತ್ತೇವೆ.
ಆದುದರಿಂದ ನೀವು ಎಲ್ಲ ಜನರಿಗಿಂತಲೂ ವಿಶೇಷವಾದವರಾಗಿದ್ದೀರಿ ಪ್ರಿಯರೇ. ಕೀರ್ತನೆ 91:1 ನಾವು ನೋಡ್ತೇವೆ, ಪರಾತ್ಪರನ ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರುವನು ಎಂಬುದಾಗಿ. ಪರಾತ್ಪರನಾದ ದೇವರ ಮೊರೆಯನ್ನು ನೀನು ಹೋಗುವುದಾದರೆ ಆ ಹದ್ದಿನಂತೆ ಕರ್ತನು ನಿನ್ನನ್ನು ಕೂಡ ಕಾಪಾಡುವನು. ಕರ್ತನು ನಿನಗೆ ಕರೆದದ್ದನ್ನು, ಕರ್ತನು ನಿನಗೆ ಆರಿಸಿಕೊಂಡದ್ದನ್ನು ದೃಢಪಡಿಸಿಕೊಳ್ಳಿರಿ. ನೀವು ಈ ಭೂಲೋಕದಲ್ಲಿ ಜೀವಿಸುವಾಗ ಉನ್ನತವಾದ ಜೀವನವನ್ನು ನಡೆಸಬೇಕು ಎಂಬುದಾಗಿ ನಿಮ್ಮನ್ನು ನೀವು ಕರ್ತನಿಗೆ ಒಪ್ಪಿಸಿಕೊಡಿರಿ. ಆಗ ಕರ್ತನು ನಿಮ್ಮನ್ನು ಕಾಯುವನು. ನಿಮ್ಮ ಜೀವಿತ ಪ್ರಾರ್ಥನಾ ಜೀವಿತವಾಗಿರಬೇಕು. ನಿಮ್ಮ ಜೀವಿತ ಪರಿಶುದ್ಧತೆಯ ಮೇಲೆ ಪರಿಶುದ್ಧತೆಯನ್ನು ಹೊಂದಿಕೊಳ್ಳಲಿಕ್ಕೆ ಬಯಸುವಂಥದ್ದಾಗಿರಬೇಕು. ಆಗ ಕರ್ತನು ನಿಮ್ಮನ್ನು ಉನ್ನತಕ್ಕೆ ನಡೆಸುತ್ತಾರೆ. ನೀವು ಈ ಲೋಕದಲ್ಲಿರುವಾಗ ಸೈತಾನನ ಅನೇಕ ಹೋರಾಟಗಳು ನಿಮ್ಮ ಜೀವಿತದಲ್ಲಿ ಬರುತ್ತಾ ಇರುವಾಗಲೂ ಕೂಡ ದೇವರು ನಿಮ್ಮನ್ನ ಉನ್ನತದಲ್ಲಿ ಹಾರಾಡಲಿಕ್ಕೆ ಕರೆದಿದ್ದಾರೆ ಪ್ರಿಯರೇ. ಆದುದರಿಂದ ಆ ಹದ್ದಿನಂತೆ ನೀವು ಕೂಡ ಉನ್ನತಕ್ಕೆ ಮೇಲೆ ಮೇಲೆ ಹಾರಲು ಪ್ರಯತ್ನ ಮಾಡಿರಿ. ಕರ್ತನ ಅನ್ಯೋನ್ಯತೆಯ ಅನುಭವವನ್ನು ಹೊಂದಿಕೊಳ್ಳಿರಿ. ಆಗ ಈ ಪ್ರಪಂಚ ಬೀಸ್ತಕ್ಕಂತಹ ಬಲೆಗಳು ನಿಮ್ಮ ಜೀವಿತದಲ್ಲಿ ಬರುವುದಿಲ್ಲ. ಬಂದರೂ ಕೂಡ ಅವು ನಿಮ್ಮನ್ನ ಬೆನ್ನಟ್ಟುವುದಿಲ್ಲ. ಕರ್ತನು ಅವುಗಳನ್ನ ಖಂಡಿಸಿ ಬಿಡುತ್ತಾನೆ. ಈ ಪ್ರಪಂಚದ ಯಾವ ಹೊರೆಗಳು ಕೂಡ ನಿಮ್ಮನ್ನ ಆವರಿಸಲಿಕ್ಕೆ ದೇವರು ಬಿಡುವುದಿಲ್ಲ. ಖಂಡಿತವಾಗಿಯೂ ನೀವು ಜಯವನ್ನು ಪಡೆದುಕೊಳ್ಳಲಿಕ್ಕೆ ದೇವರು ಸಹಾಯ ಮಾಡುತ್ತಾರೆ. ಯೆಹೋವನನ್ನ ನಿರೀಕ್ಷಿಸುವವರು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು ಎಂಬುದಾಗಿ ಯೆಶಾಯನು ತನ್ನ ಗ್ರಂಥದಲ್ಲಿ ಬರೆಯುವ ಹಾಗೆ ನೀವು ದೇವರ ಮೇಲೆ ನಿರೀಕ್ಷೆ ಇಟ್ಟು ಜೀವಿಸುವಾಗ ಈ ಲೋಕದ ಯಾವ ಚಿಂತೆ, ದುಃಖ, ವೇದನೆ, ಬಾಧೆಗಳು, ಅನಾರೋಗ್ಯತೆಗಳು ನಿಮ್ಮನ್ನು ಕಾಡಿದ್ದಾಗ್ಯೂ ಕೂಡ ಅವು ನಿಮ್ಮನ್ನು ಜಯಿಸಲಿಕ್ಕೆ ಸಾಧ್ಯವಿಲ್ಲ. ಕರ್ತನು ನಿಮ್ಮನ್ನು ಉನ್ನತಕ್ಕೆ ಏರಿಸುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನೀವು ನಮಗೆ ಸಕಲ ಆತ್ಮೀಯ ವರಗಳನ್ನು ಅನುಗ್ರಹಿಸುವಂತ ದೇವರಾಗಿದ್ದೀರಿ ತಂದೆಯೇ, ಅದಕ್ಕಾಗಿ ಸ್ತೋತ್ರಪ್ಪ. ಹದ್ದಿನ ಮೂಲಕವಾಗಿ ನಮಗೆ ಆತ್ಮೀಯ ಪಾಠವನ್ನು ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿಮಗೆ ಸ್ತೋತ್ರಪ್ಪ. ಅದು ಹೇಗೆ ಆಕಾಶದಲ್ಲಿ ಉನ್ನತವಾಗಿ ಮೇಲಕ್ಕೆ ಮೇಲಕ್ಕೆ ಹಾರುತ್ತದೆಯೋ ಅಂಥ ಒಂದು ಜೀವಿತ ನಮ್ಮದೂ ಕೂಡ ಆಗಲಿಕ್ಕೆ ಸಹಾಯ ಮಾಡು ಕರ್ತನೆ ಅಪ್ಪ. ನಾವು ಈ ಪ್ರಪಂಚದಲ್ಲಿ ಜೀವಿಸುವಾಗಲೂ ಪ್ರಪಂಚದ ಆಗು ಹೋಗುಗಳನ್ನು ನೆನೆಸಿ ನಿನ್ನನ್ನು ಬಿಟ್ಟು ದೂರ ಹೋಗದಂತೆ ದೇವ, ಮೇಲ್ಮಟ್ಟಕ್ಕೆ ಏರಲಿಕ್ಕೆ, ಉನ್ನತಕ್ಕೆ ಏರಲಿಕ್ಕೆ, ಕೇವಲ ನಿನ್ನನ್ನೇ ದೃಷ್ಟಿಸಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಅನೇಕರು ನಾನಾ ವಿಧವಾದ ಸಂಕಟಗಳಿಗೆ, ಕಷ್ಟ ನೋವುಗಳಿಗೆ ಈಡಾಗಿರುವಾಗ ದೇವರೇ, ನೀನಿವರನ್ನು ಕನಿಕರಿಸು, ಕಾಪಾಡು, ಆಶೀರ್ವದಿಸು. ರೋಗಗಳಿಂದ ಬಿಡುಗಡೆ ಕೊಡು ಸ್ವಾಮಿ. ಸಕಲ ಆತ್ಮೀಯ ವರಗಳನ್ನು ಇವರಿಗೆ ಅನುಗ್ರಹಿಸಿ ಕಾಪಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.